ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi circle. Dharmasthala S I T ತನಿಖೆ ಕುರಿತಾಗಿ ಕೆಲವೊಂದು ಅಪ್ಡೇಟ್ಸ್ ಇದ್ದಾವೆ. ಪ್ರತಿದಿನ ಕೊಡುವ ಹಾಗೆ ಇವತ್ತು ಸಹ ಒಂದಷ್ಟು ಅಪ್ಡೇಟ್ಗಳನ್ನು ಕೊಡ್ತಿದ್ದೀನಿ. ಅದರಲ್ಲಿ ಮುಖ್ಯವಾಗಿರುವಂತಹ ಅಪ್ಡೇಟ್ಗಳೇನು ಅಂದರೆ, ಇನ್ನೊಂದು ವಾರದಲ್ಲಿ, ಒಂದೇ ವಾರದಲ್ಲಿ ಎಸ್ ಐ ಟಿ ಕ್ಲೋಸ್ ಮುಗಿದು ಹೋಗುತ್ತೆ ಅನ್ನುವಂತಹ ಸುಳ್ಳು ಸುದ್ದಿಯೊಂದನ್ನು ಎಂಜಲು ಮಾಧ್ಯಮಗಳು ಮತ್ತು ಎಂಜಲು ತಿಂದಿರುವಂತಹ ಒಂದಷ್ಟು ವ್ಯಕ್ತಿಗಳು, ಅದರಲ್ಲೂ ವಿಶೇಷವಾಗಿ ಎಂಜಲು ಗಿಳಿ ಒಂದು, ಆ ಗಿಳಿ ಒಂದು ಹೇಳ್ಕೊಂಡು ಓಡಾಡ್ಕೊಂಡಿದ್ದಾರೆ. ಅದರ ಬಗ್ಗೆ ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಮತ್ತು ಅದಕ್ಕೂ ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ವೀರೇಂದ್ರ ಹೆಗ್ಗಡೆಯವರು ಮಾಡಿದಂತಹ ಪತ್ರಿಕಾಗೋಷ್ಠಿಗೂ ಏನಾದರೂ ಸಂಬಂಧ ಇದೆಯಂತಲೂ ಸಹ ನೋಡೋಣ. ಅದರ ಜೊತೆಗೆ ಇನ್ನೊಂದು ಮಹತ್ತರವಾದ ಬೆಳವಣಿಗೆ ಅಂದರೆ, ಎಸ್ ಐ ಟಿಯ ಇಬ್ಬರು ಇನ್ಸ್ಪೆಕ್ಟರ್ಗಳ ವಿರುದ್ಧ Soujanya ಪ್ರಕರಣದ ಹೊಸ ಸಾಕ್ಷಿ ಚಿಕ್ಕ ಕೆಂಪಮ್ಮ ದೂರು ಕೊಟ್ಟಿದ್ದಾರೆ. ಯಾರಿಗೆ? ಸೀದಾ ಮುಖ್ಯಮಂತ್ರಿಗೆ ಕೊಟ್ಟಿದ್ದಾರೆ. ಸೊ ಏನದು, ಅದರ ವಿರುದ್ಧ ಸಹ, ಅದರ ಕುರಿತಾಗಿಯೂ ಸಹ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಜೊತೆಗೆ ಯಾರು ಇಬ್ಬರ ಮೇಲೆ ಆ ದೂರು ಹೋಗಿದೆಯೋ ಅವರಿಬ್ಬರನ್ನ ಎಸ್ ಐ ಟಿಯಿಂದ ಕಿಕ್ ಔಟ್ ಮಾಡ್ತಾರಾ, ಅದರ ಬಗ್ಗೆಯೂ ಸಹ ಸ್ವಲ್ಪ ಮಾತಾಡೋಣ. ಸೊ ಮೊದಲಿಗೆ ಈ ಸುಳ್ಳು ಸುದ್ದಿಯೊಂದು ಹರಿದಾಡ್ತಾ ಇದೆಯಲ್ಲ, ಇನ್ನೊಂದು ವಾರದಲ್ಲಿ ಎಸ್ ಐ ಟಿ ತನಿಖೆ ಮುಗಿದು ಹೋಗುತ್ತೆ, ಕತೆ ಮುಗದೇ ಹೋಯ್ತು, ಎಸ್ ಐ ಟಿ ಇಲ್ವೇ ಇಲ್ಲ. ಯಾಕೆಂದ್ರೆ ಎಲ್ಲ ಸುಳ್ಳು, ಬುರುಡೆ ಗ್ಯಾಂಗು ಸುಳ್ಳು ಹೇಳಿ ಸುಳ್ಳು ಆರೋಪಗಳನ್ನ ಮಾಡಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರೋದಕ್ಕೆ ಫಾರಿನ್ ಫಂಡ್ಗಳನ್ನ ತಗೊಂಡು ಇವರು ಏನೇನೋ ಮಾಡಿದ್ದಾರೆ. ಅದು ಎಸ್ ಐ ಟಿಗೆ ಗೊತ್ತಾಗ್ಬಿಟ್ಟಿದೆ, ಮುಗಿಸ್ಬಿಡ್ತಾರೆ, ಆರೋಪ ಮಾಡಿರೋರೆಲ್ಲ ಜೈಲಿಗೆ ಹೋಗ್ಬಿಡ್ತಾರೆ, ನೋಡ್ತಾ ಇರಿ ಅಂತ ಒಂದಷ್ಟು ಎಂಜಲು ಮಾಧ್ಯಮಗಳು ಮತ್ತು ಅದೇ ರೀತಿ ಎಂಜಲು ತಿಂತಿರುವಂತಹ ಕೆಲವು ವ್ಯಕ್ತಿಗಳು, ಅದರಲ್ಲೂ ವಿಶೇಷವಾಗಿ ಎಂಜಲು ಗಿಳಿ ಒಂದು ನಿನ್ನೆಯಿಂದ ಬಾಯಿ ಬಡ್ಕೊಳ್ತಾ ಇದೆ. ಹಾಗಾದ್ರೆ ಇದರಲ್ಲಿ ಏನಾದರೂ ವಾಸ್ತವಾಂಶ ಇದೆಯಾ ಅನ್ನುವಂತಹ ಒಂದು ಡೌಟ್ ಯಾಕೆ ಬರುತ್ತೆ ಅಂತಂದ್ರೆ, ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ಧರ್ಮಸ್ಥಳದ ಧರ್ಮಾಧಿಕಾರಿಯಾಗಿರುವಂತಹ ವೀರೇಂದ್ರ ಹೆಗ್ಗಡೆ ಅವರು ಒಂದು ಪ್ರೆಸ್ ಕಾನ್ಫರೆನ್ಸ್ ಅನ್ನು ಮಾಡಿದ್ರು. ಆ ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ಹೇಳಿದಂತಹ ಕೆಲವು ಮಾತುಗಳಿದೆಯಲ್ಲ, ಅದು ಇಂತಹ ಎಂಜಲು ಮಾಧ್ಯಮಗಳು, ಎಂಜಲು ವ್ಯಕ್ತಿಗಳು ಹೇಳ್ತಾ ಇರುವಂತಹ ಹೇಳಿಕೆಗೆ ಎಲ್ಲೋ ಲಿಂಕ್ ಆಗುವ ರೀತಿಯಲ್ಲಿ ಕಾಣ್ತಿದೆ. ಆ ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ಹೆಗ್ಗಡೆಯವರು ಏನು ಹೇಳಿದ್ರು? ಈ ಎಸ್ ಐ ಟಿ ಮಾಡಿರೋದಕ್ಕೆ ನಾವು ಸರ್ಕಾರಕ್ಕೆ ಮತ್ತೆ ಮತ್ತೆ ಧನ್ಯವಾದಗಳನ್ನು ಅರ್ಪಿಸ್ತೀವಿ, ಮತ್ತೆ ಈಗ ಈ ತನಿಖೆಯಿಂದ ನಾವು ನಿರಾಳರಾಗಿದ್ದೀವಿ. ಅಂದ್ರೆ ಏನರ್ಥ? ಇವರ ಕಡೆಗೆ ವಾಲಿದೆಯ ತನಿಖೆ, ಇವರಿಗೆ ಆ ರೀತಿ ಮಾಹಿತಿ ಲೀಕ್ ಆಗಿ ಬರ್ತಾ ಇದೆಯಾ ಎಸ್ ಐ ಟಿಯಿಂದ, ಒಳಗಡೆಯಿಂದನೇ ಮಾಹಿತಿ ಬರ್ತಾ ಇದೆಯಾ? ಅಷ್ಟು ನಿರಾಳ ಆಗೋದಕ್ಕೆ ಏನಿದೆ? ಯಾಕೆಂದ್ರೆ ತನಿಖೆ ಯಾವ ಹಂತದಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಹೆಗ್ಗಡೆಯವರಿಗೆ ಹೇಗೆ ಗೊತ್ತಾಯ್ತು?
ಲೀಕ್ ಆಗ್ತಿದ್ಯಾ ಅನ್ನುವಂತಹ ಅನುಮಾನಗಳ ಬಗ್ಗೆ ಮೊನ್ನೆ ಮಾತಾಡಿದ್ದೆ. ಇದು ಇರಬಹುದೇನೋ. ಅದಕ್ಕೆ ಪೂರಕವಾಗಿ ಈ ಗಿಳಿಯಂತವರು, ಎಂಜಲು ಗಿಳಿಗಳು ಮಾತಾಡ್ತಿದ್ದಾವಲ್ಲ, ಎಸ್ ಐ ಟಿ ಇನ್ನೊಂದು ವಾರದಲ್ಲಿ ಮುಗಿದೋಗುತ್ತೆ ಅಂತ. ಹಾಗಾದ್ರೆ ಇದು ನಿಜಾನ? ಲೀಕ್ ಆಗ್ತಿದ್ಯಾ? ಯಾರಿಗೆ ಸೇರ್ಬೇಕೋ ತನಿಖೆಯ ವಿವರಗಳು ಅವರಿಗೆ ಸೇರ್ತಿದ್ದಾವ? ಅವರ ರಕ್ಷಣೆ ಕಡೆಗೆ ಎಸ್ ಐ ಟಿ ಹೋಗ್ತಿದ್ಯಾ? ಗೃಹ ಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ಹೇಳಿದ ಹಾಗೆ ಯಾರನ್ನೋ ರಕ್ಷಣೆ ಮಾಡೋದಕ್ಕೆ, ಅವರ ಮೇಲೆ ಬಂದಿರುವ ಕಳಂಕವನ್ನು ತೊಳೆಯೋದಕ್ಕೆ ಎಸ್ ಐ ಟಿ ಬಳಕೆ ಆಗ್ತಿದ್ಯಾ ಅನ್ನುವಂಥ ಇದು ಬರುತ್ತೆ. ಆದರೂ ಸಹ ಎಸ್ ಐ ಟಿ ಕೈಗೊಳ್ತಾ ಇರುವಂತಹ ಪ್ರತಿ ಹೆಜ್ಜೆಯನ್ನು ಗಮನಿಸಿದಾಗ ಇದು ಸುಳ್ಳು ಸುದ್ದಿ ಅಂತಲೇ ನಾವು ಅನ್ಕೋಬೇಕಾಗತ್ತೆ. ಈ ಹಂತದಲ್ಲಿ ಎಸ್ ಐ ಟಿ ಕ್ಲೋಸ್ ಆಗುತ್ತೆ ಅನ್ನುವಂಥದ್ದು ಸುಳ್ಳು ಸುದ್ದಿ ಅಂತ ಈ ಹಂತದಲ್ಲಿ ನಾವು ಅನ್ಕೋಬೇಕಾಗತ್ತೆ. ಯಾಕಂದ್ರೆ ಎಸ್ ಐ ಟಿಯ ಕ್ರಿಯೆಗಳು, ಅವರು ಮಾಡ್ತಿರೋ ಕೆಲಸ, ತನಿಖೆ ಎಲ್ಲವೂ ಆ ರೀತಿ ಇದೆ. ಯಾಕೆಂದ್ರೆ ನಾಲ್ಕು ಜನ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳನ್ನ ಕರೆದು ವಿಚಾರಣೆ ಮಾಡಿದ್ದಾರೆ. ನಾನೂರ ಅರವತ್ತಕ್ಕೂ ಹೆಚ್ಚು ಅನಾಥ ಶವಗಳನ್ನ ಹೂತಿಟ್ಟಿದ್ದೀರಲ್ಲ, ಎಲ್ಲಿ ಹೂತಿಟ್ಟಿದ್ದೀರಿ? ಯಾವ ಆಧಾರದ ಮೇಲೆ ಅವುಗಳನ್ನ ಅನಾಥ ಹೆಣ ಅಂತ ನೀವು ಫೈನಲೈಸ್ ಮಾಡಿದ್ರಿ, ನಿರ್ಧಾರಕ್ಕೆ ಬಂದ್ರಿ, ಯಾರು ಹೂತಾಕಿದ್ರು? ಎಲ್ಲ ಮಾಹಿತಿಗಳನ್ನು ತೆಗಿತಾ ಇದ್ದಾರೆ, ಎಲ್ಲ ಮಾಹಿತಿಯನ್ನು ಕೇಳ್ತಾ ಇದ್ದಾರೆ. ಹಾಗಾಗಿ ಈ ಎಸ್ ಐ ಟಿ ಮುಗಿದು ಹೋಯಿತು ಇನ್ನೊಂದು ವಾರದಲ್ಲಿ ಅನ್ನೋದರಲ್ಲಿ ಅಷ್ಟೊಂದು ದೊಡ್ಡ ಬಲವಾದಂತಹ ಪುಷ್ಟಿ ಏನಿಲ್ಲ. ಸದ್ಯಕ್ಕೆ ನಾವು ಅದನ್ನ ಸುಳ್ಳು ಸುದ್ದಿ ಅಂತಲೇ ಅನ್ಕೊಳ್ಬೇಕು. ಇನ್ನು ಎರಡನೇ ಬೆಳವಣಿಗೆ, ದೊಡ್ಡ ಬೆಳವಣಿಗೆ ನಿನ್ನೆ ಆಗಿರುವಂಥದ್ದು ಅಂದ್ರೆ ಚಿಕ್ಕ ಕೆಂಪಮ್ಮ ನಿಮಗೆ ಗೊತ್ತಿರಬೇಕು. ಈಗ ಅವರು ಮುಸ್ಕನ್ನು ಸಹ ತೆಗೆದಿದ್ದಾರೆ, ಧೈರ್ಯವಾಗಿ ಮುಂದೆ ಬಂದಿದ್ದಾರೆ. ಮಂಡ್ಯದವರು ಪ್ಲಸ್ ಶಿಕ್ಷಕಿ, ನಿವೃತ್ತ ಶಿಕ್ಷಕಿ, ಅವರು ಹೊಸದಾಗಿ ಬಂದಿದ್ದಾರಲ್ಲ. Soujanya ಕಿಡ್ನಾಪ್ ಅನ್ನ ನಾನು ಕಣ್ಣಾರೆ ಕಂಡಿದ್ದೀನಿ. ಆ ದಿನ ಆ ಸ್ಥಳದಲ್ಲಿ ನಾನಿದ್ದೆ, ಯಾವುದೋ ಚಿಕಿತ್ಸೆಗಾಗಿ ಹೋಗಿದ್ವಿ, ನಾನು ಇನ್ನೊಂದು ಮಹಿಳೆ, ಅಲ್ಲಿ ನೋಡಿದ್ವಿ ನಾವು ಆಕೆಯ ಕಿಡ್ನಾಪ್ ಅನ್ನ. ನಾನೇ ಸಾಕ್ಷಿ ಅಂತ ಆಕೆ ಮುಂದೆ ಬಂದಿದ್ದಾರಲ್ಲ. ಆಕೆಯ ವಿಚಾರಣೆ ಸಂದರ್ಭದಲ್ಲಿ ಆಕೆಯನ್ನ ಬೆದರಿಸಲಾಯಿತು. ಯಾರು? ಇಬ್ಬರು ಇನ್ಸ್ಪೆಕ್ಟರ್ಗಳು, ಎಸ್ ಐ ಟಿ ತಂಡದಲ್ಲಿರುವ ಇಬ್ಬರು ಇನ್ಸ್ಪೆಕ್ಟರ್ಗಳು ಬೆದರಿಸಿದ್ದಾರೆ ಅನ್ನುವುದನ್ನ ಅವರು ಮಹಿಳಾ ಆಯೋಗದ ಮೂಲಕ ಸೀದಾ ಮುಖ್ಯಮಂತ್ರಿಗೆ ದೂರನ್ನ ಕೊಟ್ಟಿದ್ದಾರೆ. ಗೃಹ ಮಂತ್ರಿಗೆ ಕೊಟ್ಟಿಲ್ಲ, ಗಮನಿಸಬೇಕು ನೀವಿಲ್ಲಿ. ಸೀದಾ ಮುಖ್ಯಮಂತ್ರಿಗೆ ಕೊಟ್ಟಿದ್ದಾರೆ. ಯಾರು ಆ ಇಬ್ಬರು ಇನ್ಸ್ಪೆಕ್ಟರ್ಗಳು? ಮಂಜುನಾಥ ಗೌಡ ಮತ್ತು ಸುಹಾಸ್ ಅನ್ನುವಂತಹ ಇಬ್ಬರು ಇನ್ಸ್ಪೆಕ್ಟರ್ಗಳು. ಕ್ಯಾಮರಾ ಮುಂದೆ ತನಿಖೆ ಮಾಡಬೇಕಾದ್ರೆ ತುಂಬಾ ಸೌಜನ್ಯವಾಗಿ, ತುಂಬಾ ಏನೋ ಒಂದು ಅಫಿಷಿಯಲ್ ಆಗಿ ಮರ್ಯಾದೆ ಕೊಟ್ಟು ಮಾತನಾಡಿಸುವುದು. ಆ ನಂತರ ಕ್ಯಾಮ್ರಾ ಆಫ್ ಆದ ತಕ್ಷಣನೇ ಅವರನ್ನ ಬೆದರಿಸುವ ಕೆಲಸ ಆಗ್ತಿದೆ, ಆಗಿತ್ತು. ನನ್ನನ್ನು ವಿಚಾರಣೆ ಕರೆದ ದಿನಕ್ಕೆ ವಿಚಾರಣೆಗೆ ಕರೆದ ರೀತಿನೇ ನಮ್ಮನ್ನ ಭಯಭೀತರನ್ನಾಗಿಸುವ ರೀತಿ ಇತ್ತು. ಅನುಮಾನಾಸ್ಪದವಾಗಿ ಕರೆದ್ರು. ಯಾಕಂದ್ರೆ ಮೊದಲೊಂದು ಬಾರಿ ಕರೆದ್ರು, ನಾನು ಮೈಸೂರಿಂದ ಬರುವ ದಾರಿಯಲ್ಲಿ ಅರ್ಧ ದಾರಿಗೆ ಬಂದಾಗ ಇವತ್ತು ಬೇಡ ವಾಪಸ್ ಹೋಗಿ ಇನ್ನೊಂದು ದಿನ ಕರಿತೀವಿ ಅಂತ ಹೇಳಿದ್ರು. ಇನ್ನೊಂದು ದಿನ ಬಂದಾಗ ಈ ರೀತಿ ಬೆದರಿಕೆ ಹಾಕಿದ್ದಾರೆ. ಕ್ಯಾಮ್ರಾ ಆಫ್ ಆದ ತಕ್ಷಣನೇ ಯಾರ ವಿರುದ್ಧ ದೂರು ಕೊಡ್ತಾ ಇದೆಯಾ ಅಂತ ನಿನಗೆ ಗೊತ್ತಾಗ್ತಿದ್ಯಾ, ಏನು ಮಾಡ್ತಿದ್ಯಾ ಅನ್ನುವ ಜ್ಞಾನ ಇದೆಯಾ ನಿನಗೆ ಅಂತೆಲ್ಲ ಬೆದರಿಸುವ ಧ್ವನಿಯಲ್ಲಿ ಮತ್ತು ಏಕವಚನದಲ್ಲಿ ಅಷ್ಟು ದೊಡ್ಡ ಹಿರಿಯ ಮಹಿಳೆಯನ್ನ, ಅರವತ್ತು ವರ್ಷ ದಾಟಿರುವ ಮಹಿಳೆಯನ್ನ ಆ ರೀತಿ ಏಕವಚನದಲ್ಲಿ ಬೆದರಿಸುವ ಧ್ವನಿಯಲ್ಲಿ ಈ ಇಬ್ಬರು, ಅದರಲ್ಲೂ ವಿಶೇಷವಾಗಿ ಮಂಜುನಾಥ್ ಗೌಡ ಅವರು ಮಾಡ್ತಿದ್ದಾರೆ ಅನ್ನುವಂತಹ ದೂರನ್ನ ಮಹಿಳಾ ಆಯೋಗದ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಆ ಚಿಕ್ಕ ಕೆಂಪಮ್ಮ ಅನ್ನುವಂತಹ ಸಾಕ್ಷಿ ಕೊಟ್ಟಿದ್ದಾರೆ. ಸಾಕ್ಷಿಗೆ ಬೆದರಿಕೆ ಹಾಕೋದಲ್ಲ, ಅವರಿಗೆ ರಕ್ಷಣೆ ಕೊಡಬೇಕಾಗಿರೋದು ಇವರ ಕರ್ತವ್ಯ. ಅದು ಕಾನೂನಿನ ಅಡಿಯಲ್ಲಿ ಇರುವಂತಹ ಆದ್ಯ ಕರ್ತವ್ಯ. ಆದರೆ ಇವರ ಕಡೆಯಿಂದಲೇ ಬೆದರಿಕೆ ಹಾಕ್ತಿದೆ ಅಂದ್ರೆ ಅದು ದೊಡ್ಡ ಅಪರಾಧ ಆಗತ್ತೆ. ಯಾರ ಪರವಾಗಿ ಆ ವ್ಯಕ್ತಿಗಳು ಕೆಲಸ ಮಾಡ್ತಿದ್ದಾರೆ ಅನ್ನುವಂತಹ ಪ್ರಶ್ನೆಗಳು ಜೋರಾಗಿ ಬರುತ್ತೆ. ಮುಂದಿನ ದಿನಗಳಲ್ಲಿ ಅವರಿಗೆ ದೊಡ್ಡ ಆಪತ್ತು ಕಾದಿರುತ್ತೆ ಕಾನೂನಾತ್ಮಕವಾಗಿ. ಸೊ ಆ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಅದನ್ನ ಗಂಭೀರವಾಗಿ ಪರಿಗಣಿಸಿ ಆ ಇಬ್ಬರನ್ನು ಸಹ ಎಸ್ ಐ ಟಿ ತಂಡದಿಂದ ಕಿಕ್ಔಟ್ ಮಾಡ್ತಾರ ಅನ್ನುವಂತಹ ಪ್ರಶ್ನೆಗಳು ಈಗ ಬರ್ತಾ ಇದೆ. ಆದರೆ ಅದು ಅನುಮಾನ. ಯಾಕಂದ್ರೆ ಈ ಮಂಜುನಾಥ್ ಗೌಡ ಅನ್ನುವಂತಹ ಇನ್ಸ್ಪೆಕ್ಟರ್ ಮೇಲೆ ಇದು ಹೊಸ ದೂರೇನಲ್ಲ, ಚಿನ್ನಯ್ಯ ಸಹ ದೂರು ಕೊಟ್ಟಿದ್ದ. ಮಂಜುನಾಥ್ ಗೌಡ ನನಗೆ ಬೆದರಿಸ್ತಿದ್ದಾರೆ, ಕೇಸ್ ವಾಪಸ್ ತಗೋಬೇಕು, ಇಲ್ಲಾಂದ್ರೆ ನಿನ್ಗೊತ್ತು ಗತಿಯಾಗತ್ತೆ ಅನ್ನುವಂತಹ ಬೆದರಿಕೆಗಳನ್ನ ಹಾಕ್ತಿದ್ದಾರೆ ಅನ್ನುವಂಥದ್ದನ್ನ ಚಿನ್ನಯ್ಯ ಸಹ ದೂರಿದ್ದ. ಆದರೂ ಸಹ ಈ Manjunath Gowda S I T ತಂಡದಲ್ಲೇ ಮುಂದುವರಿತಾ ಇದ್ದಾರೆ. ಅದರ ಬಗ್ಗೆ ಸಾಕಷ್ಟು ಅನುಮಾನಗಳಿದೆ, ಸಾಕಷ್ಟು ಪ್ರಶ್ನೆಗಳು ಇದೆ. ಈ ಮಂಜುನಾಥ್ ಗೌಡ ಯಾರ ಪರವಾದ ವ್ಯಕ್ತಿ, ಯಾರ ಪವರ್ ಮೇಲೆ, ಯಾರ ಸಪೋರ್ಟ್ ಮೇಲೆ ದೂರುಗಳು ಬಂದರೂ ಸಹ ಆ ವ್ಯಕ್ತಿ ಎಸ್ ಐ ಟಿಯಲ್ಲಿ ಮುಂದುವರಿತಾ ಇದ್ದಾರೆ ಅನ್ನುವಂತಹದ್ದು ದೊಡ್ಡ ಪ್ರಶ್ನೆಯಾಗಿ ಎಲ್ಲರಿಗೂ ಕಾಡ್ತಾ ಇದೆ. ಮುಂದೆ ಏನಾಗುತ್ತೆ ಕಾದು ನೋಡಬೇಕು. ಯಾಕಂದ್ರೆ ಈಗ ಚಿಕ್ಕ ಕೆಂಪಮ್ಮ ಸಹ ಆ ದೂರನ್ನ ಜೋರಾಗಿ ಮಾಡಿದ್ದಾರೆ, ಸೀದಾ ಮುಖ್ಯಮಂತ್ರಿಗೆ ಮಾಡಿದ್ದಾರೆ. ಸೊ ಸಿದ್ದರಾಮಯ್ಯನವರು ಯಾವ ರೀತಿ ಅದನ್ನ ತೆಗೆದುಕೊಳ್ತಾರ ಅಥವಾ ಫಾರ್ವರ್ಡ್ ಮಾಡ್ತಾರ ಗೃಹ ಮಂತ್ರಿಗೆ ನೋಡಿ ಏನು ಅಂತ. ಗೃಹ ಮಂತ್ರಿ ಮನಸ್ಥಿತಿ ನಮಗೆ ಅರ್ಥನೇ ಆಗ್ತಿದೆ. ಅವರಿಗೆ ಸತ್ಯ ಹೊರಗಡೆ ಬರೋದು ಬೇಕಿದೆ ಅನ್ನುವ ರೀತಿಯಲ್ಲಿ ಅವ್ರು ಯಾವತ್ತೂ ಮಾತಾಡಿಲ್ಲ. ಅವ್ರು ಯಾವಾಗಲೂ ಸಹ ಧರ್ಮಸ್ಥಳಕ್ಕೆ ಅವ್ರು ಯಾರಿಗೋ ಕಳಂಕ ಬರ್ತಿದೆ, ಅದನ್ನು ತೊಳಿಬೇಕು ಅನ್ನೋ ಬ್ಯುಸಿಯಲ್ಲಿದ್ದಾರೆ. ಒಂದು ಕಾರ್ ವಾಷಿಂಗ್ ಕಂಪನಿ ನಡೆಸೋ ರೀತಿಯಲ್ಲಿ ತೊಳೆಯೋದ್ರಲ್ಲೇ ಇದ್ದಾರೆ ಅವರು. ಇನ್ನು ಉಪಮುಖ್ಯಮಂತ್ರಿಗಳ ಬಗ್ಗೆ ಬಿಡಿ, ಅವ್ರ ಬಗ್ಗೆ ಹೇಳಂಗಿಲ್ಲ. ಅವರು ಸಾಷ್ಟಾಂಗ ಬಿದ್ದುಬಿಟ್ಟಿದ್ದಾರೆ, ಸಾಷ್ಟಾಂಗ ಬಿದ್ದಿದ್ದಾರೆ. ಅವ್ರಿಗಿಡೀ ಆರೋಪ ಮಾಡಿರೋರೆಲ್ಲರೂ ಷಡ್ಯಂತ್ರಿಗಳು. ಅವರಿಗೆ ಪವರ್ ಇದ್ದು ಬಿಟ್ಟಿದ್ರೆ ಇಷ್ಟೊತ್ತಿಗೆ ಆರೋಪ ಮಾಡಿರೋರ್ನೆಲ್ಲಾನು ನೆಣಗಾಕ್ಬಿಟ್ಟಿರೋರು ಡಿ ಕೆ ಶಿವಕುಮಾರ್, ಎಲ್ಲಾನು ನೆಣಗಾಕಿರೋರು. ಸೊ ಅವರಿಂದ ಏನು ನಿರೀಕ್ಷೆ ಮಾಡಂಗಿಲ್ಲ. ಪರಮೇಶ್ವರ್ ಅವರಿಂದ ನಿರೀಕ್ಷೆ ಇಟ್ಕೊಳ್ಳುವಂತಹ ರೀತಿಯಲ್ಲಿ ಅವರು ನಡ್ಕೊಂಡಿಲ್ಲ. ಮುಖ್ಯಮಂತ್ರಿ ಒಬ್ಬರೇನೆ. ಯಾಕಂದ್ರೆ ಕ್ಯಾಬಿನೆಟ್ ಮೀಟಿಂಗಲ್ಲೂ ಸಹ ಸಾಕಷ್ಟು ಜನ ಮಂತ್ರಿಗಳು ಒತ್ತಡ ಹಾಕಿದ್ರು ಸಹ ಎಸ್ ಐ ಟಿನ ಮುಗಿಸಿಬಿಡೋಣ ಅಂತ ಸಿದ್ದರಾಮಯ್ಯ ಒಬ್ಬರೇ ಇಲ್ಲ ಮುಂದುವರಿಸಬೇಕು ಅಂತ ಹೇಳಿದ್ರು ಅನ್ನೋ ಮಾಹಿತಿ ಸಹ ನಮಗೆ ಬರ್ತಿರೋದ್ರಿಂದ ಅವ್ರ ಕಡೆಯಿಂದಲೇ ನಮಗೆ ಒಂದಷ್ಟು ಭರವಸೆ ಉಳ್ಕೊಂಡಿರೋದು. ಸೊ ನೋಡೋಣ, ಬೇರೆ ಏನಾದರೂ ಅಪ್ಡೇಟ್ಸ್ ಇದ್ದರೆ ಮತ್ತೆ ನಾಳೆ ನಿಮ್ಮ ಮುಂದೆ ಬಂದು ಎಲ್ಲವನ್ನು ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.